ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, ಆಚಾರ್ಯ ಸ್ಕಲ್ಪ್ಚರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ, ಇವತ್ತು ಒಂದು ವಾಸ್ತು ಪ್ರಿಡಿಕ್ಷನ್ಗೆ ಬಂದಿದೆ. ಒಂದು ಮನೆ ಸೈಟ್ ನನಗೆ ವಾಸ್ತು ಪ್ಲ್ಯಾನ್ಗೆ ಸ್ಕೆಚ್ಗೆ ಬಂದಿದೆ. ಸೊ ಹಾಗಾಗಿ ಒಂದು ಮನೆ ಆಯಾನ ಸ್ಕೆಚ್ ಮಾಡಿ ಒಂದು ಪ್ಲ್ಯಾನ್ ಮಾಡಿ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ನೋಡಿ, ಇದು ಬಂದು ವೃಷಭಾಯದಲ್ಲಿ ಬರ್ತದೆ. ತರ್ಟಿ ಫಾರ್ಟಿ ಸೈಟ್ ಇದು. ಆ, ಪೂರ್ವ ಪಶ್ಚಿಮ ನಲವತ್ತಡಿ, ಉತ್ತರ ದಕ್ಷಿಣ ಮೂವತ್ತಡಿ ಇರ್ತಕ್ಕಂಥ ಒಂದು ಸೈಟ್ ಇದು. ಈ ಸೈಟಲ್ಲಿ ಮೂವತ್ತೆರಡು ಅಡಿ ಆರು ಇಂಚು ಉದ್ದ, ಇಪ್ಪತ್ತೈದು ಅಡಿ ಅಗಲಕ್ಕೆ ವೃಷಭಾಯದಲ್ಲಿ ಬಂದಿರತಕ್ಕಂಥ ಒಂದು ಪ್ಲ್ಯಾನು ಇದು ಮಾಡಿರ್ತಕ್ಕಂಥದ್ದು. ನೋಡಿ, ಇದು ಯಾವ ರೀತಿ ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ. ಯಾರೇ ಒಂದು ವಾಸ್ತು ಅಂಶಗಳನ್ನ ಪಾಲನೆ ಮಾಡ್ತಕ್ಕಂಥವ್ರು, ಮನೆ ಕಟ್ತಕ್ಕಂಥವ್ರು, ಕೆಲವೊಂದು ವಿಚಾರಗಳಂತೂ ಮೇನಾಗಿ ನೀವು ಗಮನದಲ್ಲಿ ಇಟ್ಕೊಂಡೇ ಮಾಡಬೇಕಾಗ್ತದೆ. ಆ ವಾಸ್ತು ನಂಬತಕ್ಕಂಥವ್ರಿಗೆ ಮಾತ್ರ ಹೇಳ್ತಾ ಇರೋದು ಇದು. ಹಾಗಾಗಿ ಇದು ಏನೇನು ಅಂಶಗಳು ನಮ್ಗೆ ಇಂಪಾರ್ಟೆಂಟ್ ಆಗ್ತದೆ ಅಂದ್ರೆ, ವೃಷಭಾಯದಲ್ಲಿ ಇದು ಬಂದಿರತಕ್ಕಂಥದ್ದು ವೃಷಭಾಯ ಮೂವತ್ತೆರಡು ಅಡಿ ಆರು ಇಂಚು ಉದ್ದ ಬರ್ತದೆ, ಇಪ್ಪತ್ತೈದು ಅಡಿ ಅಗಲ ಬರ್ತದೆ. ಸೊ ಇದು ಉದ್ದ ಅಗಲ ನೋಡಿ, ಇದು ಆಯಾ ಐದು ಅಂದ್ರೆ ವೃಷಭಾಯ. ಇದು ಧನ ಬಂದು ಹನ್ನೆರಡು ಬರುತ್ತೆ, ಋಣ ಬಂದು ಏಳು ಬರುತ್ತೆ, ಲಾಭ ಐದು. ಸೊ ಋಣ ಅಂದ್ರೆ ಮೈನಸ್ಸು, ಧನ ಅಂದ್ರೆ ಪ್ಲಸ್ಸು. ಸೊ ಹಾಗಾಗಿ ಲಾಭ ಐದು ಬರ್ತದೆ. ಯೋಗ ಇದು ಬಹಳ ಇಂಪಾರ್ಟೆಂಟು. ಯಾಕಂದ್ರೆ ನಾವು ಆಯಾ ಕ್ಯಾಲ್ಕುಲೇಷನ್ ಮಾಡ್ಬೇಕಾದ್ರೆ ಯೋಗ ಅಂತಕ್ಕಂಥದ್ದು ಅತಿಗಂಡ ಯೋಗ ಬರುತ್ತೆ, ಗಂಡ ಯೋಗ ಬರುತ್ತೆ, ದಗ್ಧ ಯೋಗ ಬರುತ್ತೆ, ಉತ್ಪಾತ ಯೋಗ ಬರುತ್ತೆ. ಆ ಯೋಗಗಳು ಯಾವುದು ಕೆಟ್ಟ ಯೋಗಗಳು ಬರಬಾರ್ದು. ಇದು ಧ್ರುವ, ಇದು ತುಂಬಾ ಚೆನ್ನಾಗಿದೆ, ಅದ್ಭುತವಾದ ಯೋಗ, ಧ್ರುವ ಯೋಗ ಬಂದಿದೆ. ಇನ್ನು ತತ್ವ ಇರ್ತಕ್ಕಂಥ ಮೂರು ತತ್ವಗಳೇ ತುಂಬಾ ಉಪಯುಕ್ತವಾಗತಕ್ಕಂಥದ್ದು. ಭೂತತ್ವ, ಜಲತತ್ವ, ವಾಯುತತ್ವ, ಆಕಾಶ ತತ್ವ. ನಾಲ್ಕು ತತ್ವಗಳಲ್ಲಿ ಯಾವ್ದು ಬೇಕೋ ಬರ್ಬೋದು. ಸೊ ಇದು ವಾಯುತತ್ವ ಬಂದಿದೆ, ಆದ್ರೆ ಯಾವುದೇ ಕಾರಣಕ್ಕೂ ಅಗ್ನಿತತ್ವ ಬರಬಾರದು. ಸೊ ಇದು ವಾಯುತತ್ವ ತುಂಬಾ ಅನುಕೂಲಕಾರಿಯಾಗಿರುತ್ತೆ. ಜಲತತ್ವ, ಭೂತತ್ವ ಬಂದ್ರೆ ಇನ್ನೂ ತುಂಬಾ ಉತ್ತಮವಾಗಿರುತ್ತೆ. ಸೊ ತಿಥಿ ಬಂದು ತೃತೀಯ ಬರುತ್ತೆ, ಮೂರು ತಿಥಿ ಬಂದು ತೃತೀಯ ತುಂಬಾ ಉತ್ತಮ ಅಂತ ಫೈನಾನ್ಸ್ಗೆ ತುಂಬಾ ಹೆಲ್ಪ್ ಆಗ್ತದೆ ಇದು ತಿಥಿ. ಇನ್ನು ಗ್ರಹ ಬಂದು ಶುಕ್ರ ಗ್ರಹ ಬರ್ತದೆ. ನೋಡಿ, ಇದು ಉತ್ತರಕ್ಕೆ ಇರ್ತಕ್ಕಂಥ ರೋಡ್ ಇರ್ತಕ್ಕಂಥದ್ದು ಸೈಟ್ ಇದು ನಿವೇಶನ. ಉತ್ತರ ದಿಕ್ಕಿಗೆ ಸೈಟ್ ಇರ್ತಕ್ಕಂಥದ್ದು, ರಸ್ತೆ ಇರ್ತಕ್ಕಂಥದ್ದು ಉತ್ತರ ದಿಕ್ಕಿಗೆ. ಸೊ ನಿವೇಶನದ್ದು ರೋಡ್ ಬಂದು ಉತ್ತರ ದಿಕ್ಕಲ್ಲಿ ಬರುತ್ತೆ. ಮೇನ್ ಗೇಟು ಉತ್ತರ ಈಶಾನ್ಯ ಭಾಗದಲ್ಲಿ ಬರ್ತಕ್ಕಂಥದ್ದು. ಸೊ ಇಲ್ಲಿ ಮೇನ್ ಗೇಟ್ ಇಲ್ಲಾದ್ರೂ ಇಟ್ಕೋಬಹುದು ಅವರು, ಅಥವಾ ಮಧ್ಯಕ್ಕೆ ಬೇಕಾದ್ರೆ ಮಧ್ಯ ಉತ್ತರದಲ್ಲೂ ಇಟ್ಕೋಬಹುದು. ಸಾಮಾನ್ಯವಾಗಿ ಸಾಮಾನ್ಯವಾಗಿ ಎಲ್ಲರೂ ಇಟ್ಕೊಳ್ತಕ್ಕಂಥದ್ದು ಉತ್ತರದಲ್ಲಿ, ಉತ್ತರ ಈಶಾನ್ಯದಲ್ಲಿ. ಸೊ ಹಾಗಾಗಿ ಎಂಟ್ರೆನ್ಸ್ ಆಗ್ತಾನೆ. ಮೂವತ್ತಡಿ ಸೈಟಲ್ಲಿ ಇಪ್ಪತ್ತೈದು ಅಡಿ ಅಗಲ ಅಂದ್ರೆ ದಕ್ಷಿಣದಲ್ಲಿ ಒಂದಡಿ ಹೋಗ್ತದೆ, ಒಂದಡಿ ಗ್ಯಾಪ್ ಇರುತ್ತೆ. ಕಾಂಪೌಂಡು ಅರ್ಧ ಅಡಿ ಕಾಂಪೌಂಡು, ಒಂದಡಿ ಇವರಿಗೆ ಓಡಾಡೋಕೆ ಸ್ಪೇಸ್ ಇರುತ್ತೆ. ಇನ್ನು ಮುಂದ್ಗಡೆ ಮೂರಡಿ, ಸೊ ಮೂರು ಪ್ಲಸ್ ಒಂದು ನಾಲ್ಕು ಪ್ಲಸ್ ಅರ್ಧ ಅರ್ಧ ಕಾಂಪೌಂಡ್ ಅಂದ್ರೆ ಇಪ್ಪತ್ತೈದು ಅಡಿ ಆಯ್ತು. ಇನ್ನು ಮಿಕ್ಕಿರ್ತಕ್ಕಂಥ ಇಪ್ಪತ್ತೈದು ಅಡಿ ಅಗಲದಲ್ಲಿ ಮನೆ ರೆಡಿ ಆಗಿದೆ. ಸೊ ಇನ್ನು ಉದ್ದ ಬಂದು ಮೂವತ್ತೆರಡು ಅಡಿ ಆರು ಇಂಚು, ಹಿಂದ್ಗಡೆ ಒಂದಡಿ ಗ್ಯಾಪು, ಅರ್ಧ ಅಡಿ ಕಾಂಪೌಂಡು. ಸೊ ಇನ್ನು ಬರತಕ್ಕಂಥದ್ದು ಇಲ್ಲಿ ಆರೂವರೆ ಅಡಿ ಇರೋ ಸಿಗುತ್ತೆ. ಈ ಆರೂವರೆ ಅಡಿಯಲ್ಲಿ ಇವರಿಗೆ ಸ್ಟೇರ್ ಕೇಸು, ಕಾಂಪೌಂಡ್ ಎಲ್ಲ ಇಲ್ಲಿ ಬರ್ತದೆ. ಸೊ ಹಾಗಾಗಿ ಎಂಟ್ರೆನ್ಸ್ ಆಗ್ತಾನೆ ಇವ್ರಿಗೆ. ಇಲ್ಲಿಂದ ಬಂದ್ರೆ ಇಲ್ಲಿ ಬರ್ತಕ್ಕಂಥ ಮೂರಡಿ ಗ್ಯಾಪ್ ಅಲ್ಲಿ ಇರುತ್ತೆ, ಮೂರಡಿ ಗ್ಯಾಪ್ ಇರುತ್ತೆ ಮುಂದ್ಗಡೆ ಉತ್ತರ ದಿಕ್ಕಲ್ಲಿ. ನೋಡಿ, ಎಂಟ್ರೆನ್ಸ್ ನೀವು ಇವರು ಬೇಕಿದ್ರೆ ಪೂರ್ವದಲ್ಲಿ ಬೇಕಾದ್ರೂ ಇಟ್ಕೋಬಹುದು ಮೇನ್ ಡೋರು, ಪೂರ್ವದಲ್ಲಿ ಬೇಕಾದ್ರೂ ಮೇನ್ ಡೋರ್ ಇಟ್ಕೋಬಹುದು. ಈ ಕಡೆ ಪೂರ್ವ ಈಶಾನ್ಯ, ಈ ಕಡೆ ಉತ್ತರ ಈಶಾನ್ಯದಲ್ಲಿ ಬೇಕಾದ್ರೂ ಡೋರ್ ಇಟ್ಕೋಬಹುದು. ಇವ್ರಿಗೆ ಆಪ್ಷನ್ ಯಾವ ಬೇಕಾ ಆಪ್ಷನ್, ಎರಡು ಕೂಡ ಆಪ್ಷನ್ ಕೊಟ್ಟಿದ್ದೀನಿ. ಇನ್ನೊಂದು ಆಪ್ಷನ್ ಏನಪ್ಪಾ ಅಂದ್ರೆ, ಪೂರ್ವ ಈಶಾನ್ಯದಲ್ಲಿ ಏನಾದ್ರೂ ಡೋರ್ ಇಟ್ರೆ ಇವರು ಉತ್ತರಕ್ಕೂ ಬೇಕಾದ್ರೆ ಒಂದು ಡೋರ್ ಇಟ್ಕೋಬಹುದು, ಉತ್ತರ ಮಧ್ಯಭಾಗದಲ್ಲಿ ಒಂದು ಡೋರ್ ಇಟ್ಕೋಬಹುದು. ತುಂಬಾ ಅನುಕೂಲಕರವಾಗಿರುತ್ತೆ, ತುಂಬಾ ಇದು ವಾಸ್ತುಗೆ ತುಂಬಾ ಪ್ರಶಸ್ತವಾಗಿ ಕೂಡ ಬರ್ತದೆ ಇದು. ಸೊ ನೋಡಿ, ಇವಾಗ ಇನ್ನ ಇನ್ನು ಕಿಚನ್ ಬಂದು ಅಗಲ ಬಂದು ಹತ್ತಡಿ ಬರ್ತದೆ, ಉದ್ದ ಬಂದು ಇಲ್ಲಿ ಎಂಟಡಿ ಬರ್ತದೆ. ಇಲ್ಲಿ ಎಂಟಡಿ ಅಂದ್ರೆ ಪೂರ್ವ ಪಶ್ಚಿಮ ಎಂಟಡಿ, ಉತ್ತರ ದಕ್ಷಿಣ ಹತ್ತಡಿ ಬರ್ತದೆ. ಸೊ ಕಿಚನ್ ಇದು ತುಂಬಾ ಅನುಕೂಲವಾಗಿ ದೊಡ್ಡದಾಗಿರುತ್ತೆ. ಇವ್ರು ಯಾವ ಓಪನ್ ಕಿಚನ್ ಬೇಕಾದ್ರೂ ಮಾಡ್ಕೋಬಹುದು, ಡೋರ್ ಆದ್ರೂ ಇಟ್ಕೋಬಹುದು, ಅದು ಆಪ್ಷನ್ ಇವರಿಗೆ ಬಿಟ್ಟಿರ್ತಕ್ಕಂಥದ್ದು. ಪೂಜಾ ಕೊಠಡಿ ನಾಲ್ಕಕ್ಕೆ ನಾಲ್ಕು ಅಡಿ ಮಾತ್ರ, ಪೂರ್ವ ದಿಕ್ಕಲ್ಲಿ ನಾಲ್ಕಕ್ಕೆ ನಾಲ್ಕು ಬರುತ್ತೆ. ನಾಲ್ಕಕ್ಕೆ ಐದಾದ್ರೂ ಇಟ್ಕೋಬಹುದು, ನಾಲ್ಕಕ್ಕೆ ಆರಾದ್ರೂ ಇಟ್ಕೋಬಹುದು, ನಾಲ್ಕಕ್ಕೆ ನಾಲ್ಕಾದ್ರೂ ಇಟ್ಕೋಬಹುದು. ನಾನು ಫೋರ್ ಬೈ ಫೋರ್ ಮಾಡಿದ್ದೀನಿ. ಪೂಜಾ ಕೊಠಡಿ ಪೂರ್ವ ದಿಕ್ಕಲ್ಲಿ ಬರ್ತಕ್ಕಂಥದ್ದು ವಾಸ್ತುಗೆ ಪರ್ಫೆಕ್ಟ್ ಆಗಿರುತ್ತೆ. ಇನ್ನು ಡೈನಿಂಗ್ ಏಳು ಅಡಿ ಎರಡು ಇಂಚ್ ಇರುತ್ತೆ ಅಗಲ, ಉದ್ದ ಬಂದು ಹತ್ತಡಿ ಬರ್ತದೆ ಡೈನಿಂಗ್ ಹಾಲ್ ಇದು. ಎಷ್ಟು ಬೇಕಾದ್ರೂ ಮಾಡ್ಕೋಬಹುದು, ಯಾವ ರೀತಿ ಬೇಕಾದ್ರೂ ಇಟ್ಕೋಬಹುದು. ಇಲ್ಲಿ ಡೈನಿಂಗ್ ಹಾಲ್ಗೂ ಆಗುತ್ತೆ, ಸ್ವಲ್ಪ ಇಲ್ಲಿ ಸ್ಪೇಸ್ ಕೂತ್ಕೊಳ್ಳೋದಕ್ಕೆ, ಎಲ್ಲ ಸಣ್ಣ ಪುಟ್ಟ ಇಟ್ಕೊಳ್ಳೋದಕ್ಕೆ, ಫ್ರಿಡ್ಜ್ ಇಟ್ಕೊಳ್ಳೋದಕ್ಕೆ, ಇಲ್ಲಿ ಹ್ಯಾಂಡ್ ವಾಶ್ ಇಟ್ಕೊಳ್ಳೋದಕ್ಕೆ ಎಲ್ಲದಕ್ಕೂ ತುಂಬಾ ಅನುಕೂಲಕರವೇ ಇರುತ್ತೆ. ಇಲ್ಲಿ ಸ್ವಲ್ಪ ಸ್ಪೇಸ್ ಚೆನ್ನಾಗಿರುತ್ತೆ ಇಲ್ಲಿ. ನೆಕ್ಸ್ಟ್ ಇನ್ನು ಮಾಸ್ಟರ್ ಬೆಡ್ರೂಮ್ ಬರೋದಾದ್ರೆ, ಮಾಸ್ಟರ್ ಮಾಸ್ಟರ್ ಬೆಡ್ರೂಮ್ ಬಂದಿಲ್ಲಿ ಆ ಅದು ಆಲ್ಮೋಸ್ಟ್ ಹದಿನಾಲ್ಕು ಅಡಿ ಉದ್ದ ಇರುತ್ತೆ, ಹತ್ತಡಿ ಅಗಲ ಇರುತ್ತೆ. ಹತ್ತಡಿ ಅಗಲ, ಹದಿನಾಲ್ಕು ಅಡಿ ಉದ್ದ ಮಾಸ್ಟರ್ ಬೆಡ್ರೂಮು. ಡೋರು ಈ ಕಡೆ ಇಲ್ಲಾದ್ರೂ ನಾಲ್ಕು ಅಡಿ ಇಟ್ಕೋಬಹುದು, ನಾ ಇಲ್ಲಿ ನಾಲ್ಕು ಅಡಿ ಸ್ಪೇಸ್ ಇರುತ್ತೆ, ಇಲ್ಲಾದ್ರೂ ಡೋರ್ ಇಟ್ಕೋಬಹುದು. ಎಂಟ್ರೆನ್ಸ್ ಉತ್ತರ ದಿಕ್ಕ ಉತ್ತರ ಭಾಗದಿಂದ ಬರ್ತಕ್ಕಂಥದ್ದು. ಇವ್ರು ಇಲ್ಲಾಂದ್ರೆ ಇಲ್ಲಾದ್ರೂ ನೀವು ಇವರು ಬೇಕಾದ್ರೆ ಡೋರ್ ಇಟ್ಕೋಬಹುದು, ಎರಡು ಕಡೆ ಆಪ್ಷನ್ ಇರುತ್ತೆ. ಇದು ಬ್ರಹ್ಮ ಭಾಗ, ಯಾವುದೇ ಕಾರಣಕ್ಕೂ ಬ್ರಹ್ಮ ಭಾಗದಲ್ಲಿ ಗೋಡೆ, ಏಣು, ಯಾವುದೇ ರೀತಿ ತೂಕ ಇರ್ತಕ್ಕಂಥದ್ದು ಏನು ಇರ್ಬೋದು, ಖಾಲಿ ಇರ್ಬೇಕು ಇಲ್ಲಿ. ಯಾವುದೇ ಗೋಡೆ ಏಣು ಏನು ಬರಬಾರ್ದು, ಖಾಲಿ ಇರ್ಬೇಕಿಲ್ಲಿ. ನಂತರ ಇನ್ನ ನೆಕ್ಸ್ಟ್ ಸೆಕೆಂಡ್ ಬೆಡ್ರೂಮ್ ಬಂದು ಇಲ್ಲಿ ಹನ್ನೆರಡು ಅಡಿ ಆರು ಇಂಚು ಬರುತ್ತೆ ಉದ್ದ, ಒಂಬತ್ತಡಿ ಒಂಬತ್ತಡಿ ಅಗಲ ಬರ್ತದೆ. ಸೊ ಇದು ಸೆಕೆಂಡ್ ಬೆಡ್ರೂಮು. ಪಕ್ಕದಲ್ಲೇ ಕಾಮನ್ ಆಗಿ ಒಂದು attach bath, common bathroom, toilet ಎಲ್ಲ ಇಲ್ಲಿ ಬರ್ತಕ್ಕಂಥದ್ದು. ಆಲ್ಮೋಸ್ಟ್ ಎಂಟಡಿ ಉದ್ದ ನಾಲ್ಕಡಿ ಅಗಲದಲ್ಲಿರ್ತಕ್ಕಂಥದ್ದು ಟಾಯ್ಲೆಟ್ ಕಮ್ ಬಾತ್ರೂಮ್ ಎಲ್ಲ ಇದರಲ್ಲಿರುತ್ತೆ. ಕಾಮನ್ ಆಗಿ ಎಲ್ರಿಗೂ ಯೂಸ್ ಆಗ್ತಕ್ಕಂಥದ್ದು. ಇದು ರೂಮ್ ಒಳಗಡೆ ರೂಮ್ ಒಳಗಡೆ ಅಟ್ಯಾಚ್ ಬಾತ್ರೂಮ್ ಮಾಡಿಲ್ಲ. ಯಾವುದೇ ಕಾರಣಕ್ಕೂ ಈ ಈ ನೈಋತ್ಯ ಭಾಗದಲ್ಲಿ ಅಟ್ಯಾಚ್ ಟಾಯ್ಲೆಟ್ ಮಾಡಬಾರ್ದು. ಇದು ಸ್ವಲ್ಪ ಆರೋಗ್ಯ ಸಮಸ್ಯೆ ಕೊಡುತ್ತೆ ಮನೆ ಯಜಮಾನನಿಗೆ. ಹಾಗಾಗಿ ಇಲ್ಲಿ ಯಾವುದೇ ಕಾರಣಕ್ಕೂ ಆ ತರ ಒಂದು ನಾವು ತಪ್ಪು ಮಾಡೋದಿಲ್ಲ. ಎಲ್ಲ ಹೊರಗಡೆನೆ ಮಾಡ್ಕೊಡ್ತಕ್ಕಂಥದ್ದು, ಮನೆ ರೂಮಿಂದ ಹೊರಗಡೆ ಮಾಡ್ಕೊಡ್ತಕ್ಕಂಥದ್ದು. ಇದು ಆ, ಮನೆ ಕಾಮನ್ ಆಗಿ ಯೂಸ್ ಮಾಡ್ತಕ್ಕಂಥದ್ದು. ಟಾಯ್ಲೆಟ್ ಬಾತ್ರೂಮ್ ಎಲ್ಲರಿಗೂ ಯೂಸ್ ಆಗ್ತದೆ. ಇದು ವಾಸ್ತು ಪ್ರಕಾರ ವಾಯು ದಿಕ್ಕಲ್ಲಾದ್ರೂ ಮಾಡ್ಕೋಬಹುದು, ಇಲ್ಲ ವಾಯು ಭಾಗದ ಉತ್ತರ ದಿಕ್ಕು ಇಲ್ಲಿ ಬರ್ತಕ್ಕಂಥದ್ದಲ್ಲಾದ್ರೂ ಮಾಡ್ಕೋಬಹುದು, ತೊಂದರೆ ಇಲ್ಲ. ಸೊ ಹಾಗಾಗಿ ಈ ಒಂದು ಮನೆಗೆ ಪ್ಲಾನ್ ತಕ್ಕಂಗೆ ಇಲ್ಲಿ ಕುದಿರ್ತಕ್ಕಂಥದ್ದು ಅನುಕೂಲವಾಗಿರುತ್ತೆ, ವಾಸ್ತು ಪ್ರಕಾರವಾಗಿರುತ್ತೆ. ಇನ್ನೊಂದು ಬಿಟ್ಟರೆ ಇದು ಫುಲ್ಲು ದೊಡ್ಡ ಹಾಲ್ ಇರುತ್ತೆ. ಆಲ್ಮೋಸ್ಟ್ ಹಾಲ್ ಬಂದು ಹದಿನಾರು ಅಡಿ ಉದ್ದ, ಹನ್ನೊಂದು ಅಡಿ ಅಗಲ ಇರುತ್ತೆ. ಸೊ ಡೈನಿಂಗ್ ಹಾಲು ತುಂಬಾ ಸ್ಪೇಸ್ ಇರುತ್ತೆ ಇಲ್ಲಿ. ಇವ್ರು ಯಾವ ಕಡೆ ಬೇಕಾದ್ರೂ ಟಿವಿ ಇಟ್ಕೋಬಹುದು, ದೇವ್ರ ಗುಡಿ ಹತ್ರ ಟಿವಿ ಇಟ್ಕೋಬಹುದು, ಇಲ್ಲಾದ್ರೂ ಇಟ್ಕೋಬಹುದು, ಇಲ್ಲಾದ್ರೂ ಇಟ್ಕೋಬಹುದು, ಇಲ್ಲಿ ಬೇಕಾದ್ರೂ ಟಿವಿ ಇಟ್ಕೊಂಡು ಇದು ಮಾಡ್ಕೋಬಹುದು. ಸೊ ಹಾಲ್ ದೊಡ್ಡದಾಗಿರುತ್ತೆ. ಇನ್ನು ಇಲ್ಲಿ ಮುಂದ್ಗಡೆ ಆ, ಖಾಲಿ ಜ ಸ್ಪೇಸ್ ಬಂದು ಮೂರಡಿ, ಆಲ್ಮೋಸ್ಟ್ ಮೂರಡಿ ಸ್ಪೇಸ್ ಇರುತ್ತೆ. ಇಲ್ಲಿ ಬೇಕಾದ್ರೂ ಒಂದು ಕಾರ್ನರ್ ಅಲ್ಲಿ ಇವರು ಸಣ್ಣದಾಗಿ ಒಂದು ಹೊರಗಡೆ ಟಾಯ್ಲೆಟ್ ಬಾತ್ರೂಮ್ ಮಾಡ್ಕೋಬಹುದು. ಚಿಕ್ಕದಾಗಿ ಹೊರಗಡೆಯಿಂದ ಬಂದಾಗ ಕಾಲ್ ತೊಳ್ಕೊಳ್ಳೋದಕ್ಕೆ, ಅದು ಫ್ರೆಶ್ ಅಪ್ ಆಗೋದಕ್ಕೆ, ಅಥವಾ ಏನಾದ್ರು ಮೈಲಿಗೆ ಆಗಿರುತ್ತೆ, ಗಲೀಜಾಗಿರುತ್ತೆ, ಹೊರಗಡೆನೆ ತೊಳ್ಕೊಂಡು ಹೊರಗಡೆ ಬರೋದಕ್ಕೆ ಇಲ್ಲಿ ಇವರು ಈ ಕಾರ್ನರ್ ಅಲ್ಲಿ ಒಂದು ಟಾಯ್ಲೆಟ್ ಅಥವಾ ಚಿಕ್ಕದಾಗಿ ಬಾತ್ರೂಮ್ ಏನಾದ್ರು ಮಾಡ್ಕೋಬಹುದು. ಇನ್ನು ಸ್ಟೇರ್ ಕೇಸ್ ಮೆಟ್ಟಲ ವಿಚಾರಕ್ಕೆ ಬರೋದಾದ್ರೆ, ಆ ಇಲ್ಲಿ ಎಂಟ್ರೆನ್ಸ್, ಮೇಲೆ ಕತ್ತದ್ದು, ಮೇಲೆ ಕತ್ತಿ ಇಲ್ಲಿ ಹೋಗೋದು. ಇಲ್ಲಿ ಮೂರು ಮೂರು ಅಡಿ ಸ್ಟೇರ್ ಕೇಸ್ ಬರುತ್ತೆ. ಸೊ ಮೇಲೆ ಬೇಕಾದ್ರೆ ಒಂದು ಫ್ಲೋರ್ ಕಟ್ಕೊಂಡ್ರು ಸೇಮ್ ಇದೇ ತರ ಒಂದು ಮನೆ ಕಟ್ಕೋಬಹುದು. ಸೊ ಇನ್ನು ಸಂಪು, ಇಲ್ಲಿ ಆರು ಆರು ಅಡಿ ಸ್ಪೇಸ್ ಇರುತ್ತೆ, ಸಂಪು ಬರುತ್ತೆ. ಸಣ್ಣದಾಗಿ ಒಂದು ಕಾರು ನಿಲ್ಸ್ಕೋಬಹುದು, ಇಲ್ಲ ಗಾಡಿ ವೆಹಿಕಲ್ಸ್ ಏನ್ ಬೇಕೋ ನಿಲ್ಸ್ಕೋಬಹುದು. ಆಲ್ಮೋಸ್ಟ್ ಮೂರು ಅಡಿ ಸ್ಪೇಸ್ ಇರುತ್ತೆ ಉತ್ತರ ದಿಕ್ಕಲ್ಲಿ. ಇದು ಪೂರ್ವದ್ದು ಆರು ಆರು ಅಡಿ ಸ್ಪೇಸ್ ಇರುತ್ತೆ. ಸೊ ಹಾಗಾಗಿ ವೃಷಭಾಯದಲ್ಲಿ ಬಂದಿರತಕ್ಕಂತ ಒಂದು ಉತ್ತಮವಾದಂತ ವಾಸ್ತು ಕರೆಕ್ಟ್ ಇರ್ತಕ್ಕಂಥ ಒಂದು ಆಯಾ ಸ್ಕೆಚ್ ಮಾಡಿರ್ತಕ್ಕಂಥದ್ದು ಕ್ಯಾಲ್ಕುಲೇಷನ್ ಮಾಡಿ. ಸೊ ಈ ವರ್ಗಗಳು ಕರೆಕ್ಟ್ ಆಗಿರ್ಬೇಕು. ತಿಥಿ ಅಮಾವಾಸ್ಯೆ ಬರಬಾರದು, ಯೋಗ ಗಂಡ ಯೋಗ ಅತಿ ಗಂಡ ಯೋಗ ಬರಬಾರದು. ಇನ್ನು ಮಿಕ್ಕಿರ್ತಕ್ಕಂಥದ್ದೆಲ್ಲ ಕರೆಕ್ಟ್ ಆಗಿದ್ರೆ ಶುಕ್ರ ವರ್ಗ ಬಂದಿದೆ, ಗ್ರಹ ವರ್ಗ ತುಂಬಾ ಅದ್ಭುತವಾಗಿರುತ್ತೆ. ಶುಭ ಫಲಗಳು ಹೆಚ್ಚಾಗಿ ಕೊಡುತ್ತೆ, ಶುಭ ಕಾರ್ಯಗಳು ಹೆಚ್ಚಾಗಿ ಮನೆಗೆ ಅನುಕೂಲ ಆಗ್ತಕ್ಕಂಥದ್ದು, ಎಲ್ಲದಕ್ಕೂ ಉತ್ತಮ ಅಂತ ಯೋಗ ಕೂಡ ಬರ್ತದೆ. ಸೊ ನೋಡ್ಕೊಳ್ಳಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ನೀವು ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೇದಾಗ್ಲಿ.